ಬೆಂಗಳೂರು ಉತ್ತರ ಲೋಕಸಭಾ ಸದಸ್ಯ, ಪರಾಭವ ಅಭ್ಯರ್ಥಿ ಹಾಗೂ ಹರಿಜನೋದ್ಧಾರಕ ವಾರಪತ್ರಿಕೆ ಸಂಪಾದಕರಾದ ಶ್ರೀ ಉದಯ್ ಶಂಕರ್ ಜಿರವರು ಶ್ರೀ ಮಾರುತಿ ವಿಕಲಾಂಗ ವಿಶೇಷ ಚೇತನ ಸಂಘದ ಸದಸ್ಯರಿಗೆ ಹಕ್ಕುಪತ್ರ ನಿವೇಶನ ಉಚಿತವಾಗಿ ಸರ್ಕಾರದ ವತಿಯಿಂದ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಶ್ರೀ ಮಾರುತಿ ವಿಕಲಾಂಗ ಚೇತನ ಸಂಘದ ಅಧ್ಯಕ್ಷರಾದ ರಂಗಸ್ವಾಮಿರವರು ಸುಮಾರು ಹದಿನೇಳು ವರ್ಷಗಳಿಂದ ಹೋರಾಟ ನಡೆಸಿ ಇತ್ತೀಚೆಗೆ ಸಂಘ ಜಯವಾಗಿರುತ್ತದೆ ಹಾಗೂ ಇದರ ಸದಸ್ಯರುಗಳು ಮನೆ ಕಟ್ಟಿಕೊಡುವಂತೆ ಮನವಿಯನ್ನು ಮಾಡಲಾಗಿ ಪ್ರಹರ್ ಜನಶಕ್ತಿ ಪಕ್ಷದ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಓಂ ಪ್ರಕಾಶ್ ಬಚ್ಚು ಕಡು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರವೀಣ್ ಎಸ್ ಚೌಧರಿರವರ ಸೂಚನೆ ಮೇರೆಗೆ ಇಂದು ಕೆಂಗೇರಿ ಹೋಬಳಿ ಚಲ್ಲಘಟ್ಟದಲ್ಲಿ ನೊಂದ ಆರ್ಥಿಕ ಸಂಕಷ್ಟದಲ್ಲಿರುವ ವಿಶೇಷ ವಿಕಲಚೇತನರನ್ನು ಭೇಟಿ ಮಾಡಿ ಎಲ್ಲರ ಸಮಸ್ಯೆಯನ್ನು ಆಲಿಸಿ ಮನೆಗಳನ್ನು ಕಟ್ಟಿಕೊಡುವಂತೆ ಎಲ್ಲರೂ ಮನವಿ ಮಾಡಿದಾಗ ಸದರಿ ವಿಷಯವನ್ನು ಸಂಬಂಧಿಸಿದಂತ ಇಲಾಖೆ ಹಾಗೂ ವ್ಯಕ್ತಿಗಳ ಜೊತೆಯಲ್ಲಿ ಮಾತನಾಡಿ ಪ್ರಹರ್ ಜನಶಕ್ತಿ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯಾಧ್ಯಕ್ಷರ ಜೊತೆ ಸಮಾಲೋಚಿಸಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಶ್ರೀ ಉದಯ್ ಶಂಕರ್ ಜಿ ಬೆಂಗಳೂರು ಉತ್ತರ ಲೋಕಸಭಾ ಸದಸ್ಯ ಪರಾಭವ ಅಭ್ಯರ್ಥಿರವರು ಪಕ್ಷದ ವತಿಯಿಂದ ಭರವಸೆ ನೀಡಿದರು.
ನನ್ನ ಹೆಸರು ಎಮ್ ಜೆ ರಂಗಸ್ವಾಮಿ ಅಂತೇಳಿ. ನಾನು ಶ್ರೀ ಮಾರುತಿ ಅಂಗವಿಕಲರ ಸ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಇಲ್ಲೆಲ್ಲ ನಾವು ಸೇರಿರೋ ಉದ್ದೇಶ ಏನು ಅಂದರೆ, ನಾವು ಈ ಜಮೀನು ಮಂಜೂರು ಮಾಡಿಸ್ಕೊಂಡು ಎರಡು ಸಾವಿರದ ಹತ್ತನೇ ಇಸ್ವಿಲೇ ನಮಗೆ ಸರ್ಕಾರದಿಂದ ಮಂಜೂರಾಗಿದ್ದು ಐದು ಎಕರೆ ಜಮೀನು. ಈ ಜಮೀನನ್ನ ಅಭಿವೃದ್ಧಿಪಡಿಸಿ ನಿವೇಶನಗಳಾಗಿ ಪರಿವರ್ತನೆ ಮಾಡಿ ಅದನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟು ವರ್ಷಗಳ ಕಾಲ ಅದು ಸಮಯ ಹಿಡೀತು. ಹಲವಾರು ವಿಧದಲ್ಲಿ ಕೆಲವು ಕಡೆ ತೊಂದರೆಗಳು ಆಯಿತು, ಕೆಲವು ಕಡೆ ಒಳ್ಳೆಯದಾಯಿತು. ಹೊಸ್ದಾಗಿ ಬಂದಿರತಕ್ಕಂಥ ನಮ್ಮ ಜಿಲ್ಲಾಧಿಕಾರಿ ದಯಾನಂದ್ ಸಾರು ಇವರೆಲ್ಲ ಮುತುವರ್ಜಿ ವಹಿಸಲಾಗಿ ನಮಗೆ ಸ್ವಲ್ಪ ಬೇಗ ಈಗ ಹಕ್ಕುಪತ್ರ ಹಂಚಿಕೆ ಆಗಿದೆ. ನೂರ ಇಪ್ಪತ್ತೆರಡು ಜನಕ್ಕೆ ಇವಾಗ ಹಕ್ಕುಪತ್ರ ಕೊಟ್ಟಿದ್ದೀವಿ. ಇನ್ನು ನೂರೆಂಟು ಜನಕ್ಕೆ ಹಕ್ಕುಪತ್ರ ಕೊಡೋದಿದೆ. ಅದು ಕಾರ್ಯ ಪ್ರಗತಿನಲ್ಲಿದೆ. ಈಗ ಆಲ್ರೆಡಿ ಲಾಗಿನ್ಗೆ ಹೋಗಿದೆ. ಈಗ ಏನಪ್ಪ ಅಂದರೆ, ನಾವೆಲ್ಲ ಇಲ್ಲಿ ಬಂದಿರತಕ್ಕಂಥ ಅಂಗವಿಕಲರು ಎಲ್ಲ ಬಡವರೇ, ತುಂಬ ನಿರ್ಗತಿಕರು ಇದ್ದಾರೆ, ಓಡಾಡೋಕ್ಕೆ ಶಕ್ತಿ ಇರೋರು ಇದ್ದಾರೆ, ಓಡಾಡೋಕೆ ಆಗದೆ ಇರೋರು ಇದ್ದಾರೆ. ಇಂಥ ಅಂಗವಿಕಲರಿಗಾಗಿ ಇಲ್ಲೆಲ್ಲ ಒಂದು ಬಡಾವಣೆ ಆಗಿದೆ, ನಿವೇಶನಗಳು ಹಕ್ಕುಪತ್ರ ಕೊಟ್ಟಿದ್ದೀವಿ. ಈಗ ಅವ್ರಿಗೊಂದು ಮನೆ, ಆ ಒಂದು ಮನೆಯಲ್ಲಿ ಕಟ್ಕೊಂಡು ಅವರು ಅಲ್ಲಿ ವಾಸ ಮಾಡುವಷ್ಟು ಆಗ್ಬಿಟ್ರೆ ಜೀವನದಲ್ಲಿ ಹೇಗೋ ಇನ್ನು ಅವ್ರ ಮಕ್ಕಳು ಅವರು ನೋಡ್ಕೊತಾರೆ. ಏನೋ ಒಂದು ಮನೆ ಇರೋದ್ರಿಂದ ಅವ್ರು ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಜೀವನೋಪಾಯ ನಡೆಸ್ಬೋದು. ಬದುಕಿರೋವರೆಗೂ ಅವ್ರಿಗೊಂದು ಅದು ಸೆಕ್ಯೂರಿಟಿ, ಭದ್ರತೆಯೇ ಇರುತ್ತೆ ಅಂತ ಹೇಳ್ಬೋದು. ಕೆಲವ್ರ ಮಕ್ಕಳು ಅವರ ತಂದೆ ತಾಯಿಗಳನ್ನ ಅಂಗವಿಕಲರನ್ನ ನೋಡ್ಕೋತಾ ಇಲ್ಲ. ಇವು ಎಲ್ಲ ನಮ್ಮ ಗಮನದಲ್ಲಿ ಇದ್ದಾವೆ. ಹಾಗಾಗಿ ಅವ್ರಿಗೆಲ್ಲ ಒಂದು ಮನೆ ಆದರೆ ಎಲ್ಲರೂ ನಮ್ಮ ನಮ್ಮ ಅಪ್ಪನ ಹೆಸರಲ್ಲಿದೆ, ಅವ್ರನ್ನ ನೋಡ್ಕೋಬೇಕು ನಾವು, ಇಲ್ಲದೆ ಹೋದರೆ ನಮ್ಗೆ ಬಿಟ್ಟೋಗ್ಬಿಡುತ್ತೆ ಮನೆ ಅನ್ನೋ ಒಂದು ಇದರಲ್ಲಾರು ಅಚ್ಚುಕಟ್ಟಾಗಿ ನೋಡ್ಕೋತಾರೆ ಅನ್ನೋ ಒಂದು ಅಭಿಲಾಷೆ ನಾವು ಹೊಂದಿದ್ದೀವಿ. ಅದಕ್ಕಾಗಿ ಈಗ ಯಾರಾದರೂ ದಾನಿಗಳು, ನಮ್ಮಲ್ಲಿ ತುಂಬ ದಾನಿಗಳು ಇದ್ದಾರೆ, ಯಾರಾದರೂ ದಾನಿಗಳು ಮನಸ್ಸು ಮಾಡಿ ನಮಗೆಲ್ಲ ಒಂದು ಮನೆ ಕಟ್ಕೊಡೋ ಅಂಥ ಒಂದು ಮನಸ್ಸು ಅವ್ರಿಗೆ ದೊರಕಲಿ ಅಂತೇಳಿ ನಾವು ಪ್ರಯತ್ನದಲ್ಲಿದ್ದೀವಿ. ಹಾಗಾಗಿ ನಮ್ಮ ಉದಯಶಂಕರ್ ಅವರು ಇದ್ದಾರೆ, ಹಾಗೇನೋ ಒಂದು ಪ್ರಯತ್ನ ಮಾಡೋಣ, ನಿಮಗೆಲ್ಲ ನಾವು ಇದ್ದೀವಿ ಅಂತೇಳಿ ಇವತ್ತು ಈ ಒಂದು ಇದನ್ನು ಸಂದರ್ಭನ ಸೃಷ್ಟಿ ಮಾಡಿದ್ದಾರೆ. ಇದರ ಮುಖಾಂತರವಾಗಾದರೂ ಎಲ್ಲ ನಮ್ಮೆಲ್ಲರಿಗೂ ಒಂದು ಮನೆ ಕಟ್ಕೊಡೋಂಥ ಅಯ್ಯೋ ಕಟ್ಕೊಡೋಂಥ ಪುಣ್ಯಾತ್ಮರು ಮುಂದೆ ಬಂದು ನಮ್ಗಳಿಗೆ ಒಂದು ಮನೆ ಕಟ್ಕೊಟ್ರೆ ನಾವು ಅವ್ರಿಗೆ ಆಭಾರಿಯಾಗಿ ಇಲ್ಲಿ ಈ ಬಡಾವಣೆಯಲ್ಲಿ ಸಾಯೋ ತನಕ ನಾವು ಜೀವನ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ನಿಮ್ಮ ಮುಖಾಂತರ ನಾವು ಎಲ್ಲರ ಮನವಿನ ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ಏನಂದರೆ, ಮಾರುತಿ ಅಂಗವಿಕಲ ಚೇತನರಿಗೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಚಲಘಟ್ಟ ಸರ್ವೆ ನಂಬರ್ ಹದಿಮೂರರಲ್ಲಿ ಐದು ಎಕರೆ ಜಮೀನನ್ನು ಸರ್ಕಾರ ನೀಡಿತ್ತು ಉಚಿತವಾಗಿ. ಇದುವರೆಗೆ ಅವರಿಗೆ ಹದಿನೈದು ವರ್ಷಗಳ ನಂತರ ನಿವೇಶನ ಹಾಗೂ ಹಕ್ಕುಪತ್ರವನ್ನು ಸರ್ಕಾರದಿಂದ ಮಂಜೂರಾಗಿ ಅವರಿಗೆ ಹಂಚಿಕೆ ಆಗಿದೆ. ಈ ಹದಿನೈದು ವರ್ಷಗಳಲ್ಲಿ ಈ ಕ್ಷ ಈ ಮತ್ತು ಈ ಏನು ಅಂಗವಿಕಲರ ಅಧ್ಯಕ್ಷರು ಹಾಗೂ ಇಲ್ಲಿಯ ಜನ ಸರ್ಕಾರದ ಕಚೇರಿಗಳಿಗೆ, ಸಿ ಇ ಒಗಳಿಗೆ, ಜಿಲ್ಲಾ ಪಂಚಾಯತಿಗೆ ಓಡಾಡಿ ಓಡಾಡಿ ತುಂಬ ಬಸು ಬಳದೋಗಿದ್ದಾರೆ. ಅವ್ರಿಗೆ ಅವ್ರಿಗೆ ಏನು ಮಾಡಬೇಕಂತ ತೋಚದೆ ಕೊನೆಯಲ್ಲಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದ ಸಂದರ್ಭದಲ್ಲಿ ನನ್ನನ್ನು ಭೇಟಿಯಾಗಿದ್ದರು. ಈಗ ಆಗ ಅವರು ಎಲ್ಲ ವಿಷಯ ಹೇಳಿದರು, ಇಲ್ಲಿ ಆಗತಕ್ಕಂಥ ಎಲ್ಲ ಅವ್ರಿಗೂ ಕಷ್ಟ ನೋವುಗಳ ಶ್ರಮಗಳ ಬಗ್ಗೆ ಹೇಳಿದರು. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಎಲ್ಲ ಅವರು ಏನು ಮಾಡಿದ್ರು, ಎಲ್ಲ ವರದಿಗಳನ್ನು ಸರಿಯಾಗಿ ಸಲ್ಲಿಸಿ ಸರ್ಕಾರದ ಮಟ್ಟದಲ್ಲಿ ಸಲ್ಲಿಸಿ ಅವ್ರಿಗೆಲ್ಲ ರೀತಿ ಅನುಕೂಲ ಆಗೋ ಥರ ಹಕ್ಕುಪತ್ರಗಳನ್ನು ನೀಡಿದ್ರು. ಈ ಹಕ್ಕುಪತ್ರಗಳು ಬಂದಿದೆ, ಭಾಳ ಸಂತೋಷ ಆಗ್ತಾಯಿದೆ ಎಲ್ರಿಗೂ. ಆದರೆ ಏನಪ್ಪ ಇಲ್ಲಿ ಅಂದರೆ, ಇಲ್ಲಿ ಯಾರೂ ಆರ್ಥಿಕವಾದ ಮಟ್ಟದಲ್ಲಿ ಉತ್ತಮರಾಗಿಲ್ಲ, ಎಲ್ಲ ತುಂಬ ಬಡವರ ಬಗ್ಗೆ ಇದೆ. ಎಲ್ಲರಿಗೂ ಆರ್ಥಿಕವಾಗಿ ಬರಳ ಇದು ಅವರಿಗೆ ಸೌಕರ್ಯಗಳಿಲ್ಲ. ಈಗ ಮನೆ ನಿವೇಶನ ಕಟ್ಕೊಡ್ಬೇಕಂತ ಅವ್ರು ನನ್ನ ಹತ್ರ ಕೇಳ್ಕೊಂಡಿದ್ದಾರೆ. ಹಾಗಾಗಿ ನಾನೇನು ಮಾಡಿದ್ದೀನಿ, ಈಗ ನಮ್ಮ ಪ್ರಹಾರ್ ಜನಶಕ್ತಿ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಓಂ ಪ್ರಕಾಶ್ ಬಚ್ಚುಕಡು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಚೌಧರಿ ಅವರನ್ನು ಭೇಟಿಯಾಗಿ ಅವ್ರನ್ನ ಅವ್ರ ಮುಂದೆ ಇದನ್ನು ಮಂಡನೆ ಮಾಡಿ ಸಲ್ಲಿಸಿದೆ. ಅವರು ಇದನ್ನು ನನಗೆ ನೀವೊಮ್ಮೆ ಅದನ್ನೇ ಅಲ್ಲಿ ಸ್ಥಳೀಯ ಕ ಎಲ್ಲರೂ ಜನರನ್ನ ಭೇಟಿಯಾಗಿ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು ಬಂದು ಇವರನ್ನೆಲ್ಲ ಭೇಟಿಯಾಗಿದ್ದೀನಿ, ಇವ್ರ ಕಷ್ಟಗಳೆಲ್ಲ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಇವರಿಗೆ ಈಗ ಮುಂದೆ ಯಾವ ರೀತಿ ಇವರಿಗೆ ಅನುಕೂಲ ಮಾಡಿಕೊಡ್ಬೇಕು, ಮನೆ ಕಟ್ಕೊಳ್ಳೋದಕ್ಕೆ ಯಾವ ರೀತಿ ಆರ್ಥಿಕ ಸಹಾಯ ಕೊಡಬೇಕು ಸರ್ಕಾರದ ಮಟ್ಟದಲ್ಲಿ ಹಾಗೂ ಎಲ್ಲ ಬಿಲ್ಡರ್ಗಳ ಮಟ್ಟಗಳಲ್ಲಿ, ಮತ್ತು ನಮ್ಮ ಪಕ್ಷದ ವತಿಯಿಂದ ಏನೇನು ಸಾಲ ಇವರಿಗೆ ಕೊಡುಗೆ ಕೊಡಬೇಕಂತ ಅಂತ ಯೋಚನೆ ಮಾಡಿದ್ದೀವಿ. ಅದ್ರ ಬಗ್ಗೆ ನಾವು ಇವರಿಗೆಲ್ಲ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಅನುಕೂಲ ಆಗೋ ಥರ ಮನೆ ಕಟ್ಟೋದಕ್ಕೆ ಸೌಕರ್ಯಗಳು ಹೇಗೆ ಮಾಡಬೇಕು ಅನ್ನೋದು ರೀತಿ ನಾವು ಸಲ್ಲಿಸ್ತೀವಿ. ಮುಂದೆ ಅವರಿಗೆ ಅನುಕೂಲ ಆಗೋ ಥರ ಮಾಡಿಕೊಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.